जिंदाबाद जिंदाबाद बीएसपी जिंदाबाद बहन जी आप संघर्ष करो हम तुम्हारे साथ हैं बहन जी आप संघर्ष करो हम तुम्हारे साथ हैं अक्का मायावती और अक्का मायावती और सड़ी ॻाल्हि रही निंदर वेंदा ಇವತ್ತು ಬಹುಜನ ಸಮಾಜ ಪಕ್ಷ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ರೀಮ್ಸ್ ಆಸ್ಪತ್ರೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರಾದ ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬ ನಿಮಿತ್ತ ಈ ಒಂದು ರೋಗಿಗಳಿಗೆ ಹಣ್ಣಂಪಲೀತಾನೆ ಹಾಗೂ ಕೇಕ್ ಕಟ್ ಕಟ್ ಮಾಡುವ ಮೂಲಕ ನಾವು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ ಈ ದೇಶದ ಬಹುಜನ ನಾಯಕಿ ಅಧಿನಾಯಕಿ ಅಕ್ಕ ಮಾಯಾವತಿ ಅವರ ಒಂದು ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ನಿಮಿತ್ತ ಈ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಾಗೂ ಇಲ್ಲಿ ನಡೆದಿರುವಂತಹ ನಮ್ಮ ಎಲ್ಲ ಪಕ್ಷದ ಹಿರಿಯರು ಹಾಗೂ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಜ್ಞಾನೇಶ್ವರ್ ಸಿಂಗಾರೆ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ಮಹೇಶ್ ಗೋಲಾ ಅವರು ಅದೇ ರೀತಿಯಾಗಿ ನಮ್ಮ ಪಕ್ಷದ ಪಾಲಿಕೆ ಅಧ್ಯಕ್ಷರಾದ ಪ್ರದೀಪ್ ಅವರೇ ಅದೇ ರೀತಿಯಾಗಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರೇ ಈ ಎಲ್ಲರೂ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ಮುಖಂಡರುಗಳು ಹಾಗೂ ಇಲ್ಲಿನ ಸಿಟಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ವಿಜೃಂಭಣೆಯಿಂದ ನಮ್ಮ ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷ ಇದೊಂದು ಈ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಅಕ್ಕ ಮಾಹಿತರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ವಿಜೃಂಭಣೆಯಿಂದ ಆರ್ಥಿಕ ಸಹಯೋಗ ಅಂಥೇಳಿ ನಾವು ಜನ ಕಲ್ಯಾಣಕಾರಿ ದಿವಸ ಅಂತೇಳಿ ನಾ ಆಚರಣೆ ಮಾಡ್ತೀವಿ ಈ ದೇಶದ ಸಂವಿಧಾನ ಹಾಗೂ ಈ ದೇಶದ ಬಹುಜನರಿಗೆ ಏನಾದರೂ ರಕ್ಷಣೆ ಒದಗಿಸೋದ್ರಲ್ಲಿ ಯಾರ್ದಾದ್ರೂ ಕೈ ಇದೆ ಅಂದ್ರೆ ಅದು ಕೇವಲ ಅಧಿನಾಯಕಿ ಅಕ್ಕ ಮಾಯಾವತಿ ಅವರು ಒಬ್ಬರೇ ಇದ್ದಾರೆ ಅವರಿಗೆ ನಾವು ಕೋಟಿ ಕೋಟಿ ಇವತ್ತು ಶುಭಾಶಯಗಳನ್ನು ಕೊಡ್ತೀವಿ ಈ ಮೂಲಕ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದೀವಿ ಇನ್ನು ಮುಂದೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮಾತಾಡ್ತಾ ಜಿಲ್ಲಾ ಇವತ್ತು ಅಕ್ಕ ಮಾಯಾವತಿಜಿಯವರ ಅರವತ್ತೊಂಬತ್ತನೆಯ ಹುಟ್ಟುಹಬ್ಬ ಹಬ್ಬದ ಅಂಗವಾಗಿ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಬ್ಬನ ವಿತರಣೆ ಮಾಡಲಿದ್ದೇವೆ ಹಾಗೆಲ್ಲ ನಮ್ಮ ಜಿಲ್ಲಾ ತಾಲೂಕು ಅಸೆಂಬ್ಲಿ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ ವಿಶೇಷವಾಗಿ ಇವತ್ತು ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತೇನೆ ಕಾರ್ಯದರ್ಶಿ ಬಹುಜನರ ಜನರ ವಿದಾಸಿ ಆಗಿರ್ತಕ್ಕಂಥ ಅಕ್ಕ ಮಾಯಾವತಿಯವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಇವತ್ತು ಎಲ್ಲರಿಗೆ ಹೇಳಬಯಸಿದ್ದೇನೆ ಇವತ್ತು ಅಕ್ಕ ಮಾಯಾವತಿಯವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬ ನಿಮಿತ್ತ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಣ್ಣ ಕಪಿಲ್ ಗೋಡ್ಬಲಿ ಅವರು ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದ ಅಣ್ಣ ಜ್ಞಾನೇಶ್ವರ್ ಸಿಂಗಾರೆ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಚಿತ್ರಕಾಂತ್ ಅವರು ಆಗಿರ್ಬೋದು ಆಮೇಲೆ ಎಲ್ಲ ತಾಲೂಕಿನ ಏನು ಅಸೆಂಬ್ಲಿ ಅಧ್ಯಕ್ಷರಾಗಿದ್ದಾರೆ ಹಾಗೂ ನಗರ ಘಟಕದ ಪದಾಧಿಕಾರಿಗಳಾಗಿದ್ದಾರೆ ಅವರೆಲ್ಲರೂ ಸೇರಿ ಇವತ್ತಿನ ದಿನ ಅಕ್ಕ ಮಾಯಾವತಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ನಿಮಿತ್ತ ನಾವು ಬೀದರ್ ನಗರದ ಏನು ಸರ್ಕಾರಿ ಬ್ರೀಮ್ ಬ್ರೀಮ್ಸ್ ಆಸ್ಪತ್ರೆ ಇದೆ ಅಲ್ಲಿ ರೋಗಿಗಳಿಗೆ ಒಂದು ಹಣ್ಣು ಹಂಪಲು ವಿತರಣೆ ಮಾಡಿ ನಂತರ ಒಂದು ಕೇಕ್ ಕಟ್ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡೋ ಸಲುವಾಗಿ ಇಲ್ಲೆಲ್ಲರೂ ಆಗಮಿಸಿದ್ದೇವೆ ಅದರ ಸಲುವಾಗಿ ನನಗೆ ಏನು ಮಾಧ್ಯಮದವರು ಸಹಕಾರ ನೀಡಿದ್ದೀರಿ ಅದರ ಸಲುವಾಗಿ ತಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ ಆಮೇಲೆ ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನತೆಗೆ ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳಬಯಸ್ತೇನೆ ಜೈ ಭೀಮ್ ಜೈ ಕಾಂಶಿರಾಮ್ ಜೈ ಬಿ ಎಸ್ ಅಕ್ಕ ಮಾಯಾವತಿಯವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ತಮ್ಮೆಲ್ಲರಿಗೆ ಆರ್ಥಿಕ ಆರ್ಥಿಕ ಶುಭಾಶಯವನ್ನು ಹೇಳುತ್ತಾ ಬಂಧುಗಳೇ ಇವತ್ತಿನ ದಿವಸ ಬೀದರ್ ಜಿಲ್ಲೆಯಲ್ಲಿ ರೀಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಪ ಹಣ್ಣು ಹಂಪಲನ್ನು ವಿತರಣೆ ಮಾಡಲಿಕ್ಕೆ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ಮಾಡ್ತಾ ಇದ್ದೀವಿ ಇದರಲ್ಲಿ ವಿಶೇಷವಾಗಿ ಅಕ್ಕ ಮಾಯಾವತಿಯವರ ಹಬ್ಬ ಜನಕಲ್ಯಾಣ ದಿವಸ ಅಂತಂಥೇಳಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾಯಿದ್ದೀವಿ ನಾವು ಈ ಪ್ರಿಂಟ್ ಮೀಡಿಯಾ ಮೂಲಕ ತಮಗೆ ಹೇಳಲು ಬಯಸುವುದೇನೆಂದರೆ ಅಕ್ಕ ಮಾಯಾವತಿಯವರ ಶಾಸನ ಕಾಲದಲ್ಲಿ ಅಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು ಧಾರ್ಮಿಕ ಅಲ್ಪಸಂಖ್ಯಾತರು ಮುಸಲ್ಮಾನರು ಕ್ರಿಸ್ತರು ಇವರಿಗೆಲ್ಲರಿಗೆ ರಕ್ಷಣೆ ಕೊಡುವಂಥ ಕೆಲಸ ಅಕ್ಕ ಮಾಯಾವತಿ ಅವರು ಮಾಡಿದ್ದಾರೆ ದೇಶದಲ್ಲೆಲ್ಲ ಕಡೆ ನೋಡ್ತಾ ಇದ್ದೀರಿ ಸರ್ಕಾರ ಕಾಂಗ್ರೆಸ್ ಆಗಿರ್ಬೋದು ಬಿ ಜೆ ಪಿ ಆಗಿರ್ಬೋದು ಕೋಮುಗಲಭೆಗಳು ಜಾತಿ ನಿಂದನೆಗಳು ಬಹಳಷ್ಟು ಕಡೆ ನಡೀತಾ ಇದ್ದಾವೆ ಸೊ ಇದು ಎಲ್ಲ ತಡಿಲಿಕ್ಕೆ ಅಕ್ಕ ಮಾಯಾವತಿಯವರ ಅಧಿಕಾರದಲ್ಲಿ ಮಾಡಿ ತೋರಿಸಿದ್ದಾರೆ ಅಲ್ಲಿರ್ತಕ್ಕಂಥ ಶೋಷಿತರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷಕರ ಭೂಮಿ ಹಂಚಿಕೆ ಕೊಡುವಂಥ ಕೆಲಸ ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಬ್ಯಾಕ್ಲಕ್ ಹುದ್ದೆಗಳು ಸುಮಾರು ಮೂವತ್ತು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಕೆಲಸ ಅಕ್ಕ ಮಾಯಾವತಿಯವರು ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಪ್ರೈವೇಟೈಸ್ ಕಂಪನಿಗಳಲ್ಲಿ ಅಕ್ಕ ಮಾಯಾವತಿಯವರು ಎಸ್ ಸಿ ಎಸ್ ಟಿಗಳಿಗೆ ಮೂವತ್ತು ಪ್ರತಿಶತ ರಿಸರ್ವೇಷನನ್ನು ಕೊಡುವಂಥ ಕೆಲಸ ಅಕ್ಕ ಮಾಯಾವತಿಯವರು ಮಾಡಿದ್ದಾರೆ ಇಡೀ ದೇಶದಲ್ಲಿ ಎಸ್ ಸಿಗಳಿಗೆ ಎಸ್ ಟಿಗಳಿಗೆ ಒ ಬಿ ಸಿಗಳಿಗೆ ಧಾರ್ಮಿಕ ಅಲ್ಪಸಂಖ್ಯಾತರಿಗಳಿಗೆ ಯಾವುದಾದ್ರೂ ಸಮಸ್ಯೆಗಳಾದಲ್ಲಿ ಯಾವುದೇ ರಾಜ್ಯದಲ್ಲಾಗಿರಲಿ ಇವ್ರನ್ನ ದೌರ್ಜನ್ಯ ದಬ್ಬಾಳಿಕೆಗಳಾದಲ್ಲಿ ಯಾರಾದರೂ ಧ್ವನಿ ಎತ್ತುತ್ತಾರೆ ಅಂತಂದರೆ ಅದು ಅಕ್ಕ ಮಾಯಾವತಿಯವರು ಎತ್ತಾರೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಈ ದೇಶದ ಈ ದೇಶಕ್ಕೆ ಇಸ್ ದೇಶಕ್ಕೆ ಮಜಬೂರಿ ಹೇ ಧೈಂಜಿ ಜರೂರಿ ಹೇ ಇದು ಮಾತು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಎಪ್ಪತ್ತೆಂಟು ವರ್ಷಗಳ ಕಾಲ ಆಯಿತು ಈ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗಳು ದೇಶ ಆಳ್ತಾ ಇದ್ದಾರೆ ಆದರೂ ಕೂಡ ಇಲ್ಲಿರ್ತಕ್ಕಂಥ ದಲಿತರಿಗೆ ರಕ್ಷಣೆ ಇಲ್ಲ ಇಲ್ಲಿರ್ತಕ್ಕಂಥ ಒ ಬಿ ಸಿಗಳಿಗೆ ರಕ್ಷಣೆ ಇಲ್ಲ ಇಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ರಕ್ಷಣೆ ಇಲ್ಲ ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ರಕ್ಷಣೆ ಇಲ್ಲ ನಿರುದ್ಯೋಗಿತನ ಯಥಾಸ್ಥಿತಿಯಲ್ಲಿ ಮತ್ತಿಷ್ಟು ಹೆಚ್ಚಳ ಆಗ್ತಾ ಇದೆ ಎಲ್ಲ ರೀತಿಯಲ್ಲಿ ಬೆಲೆಗಳನ್ನು ಹೆಚ್ಚಳ ಆಗ್ತಾ ಇದೆ ಇದ್ರ ಬಗ್ಗೆ ಒಬ್ಬರು ಧ್ವನಿ ಎತ್ತಾ ಇಲ್ಲ ವಿಧಾನಸಭೆಯಲ್ಲಿ ಪಾರ್ಲಿಮೆಂಟಲ್ಲಿ ನಾವು ಮಾತಾಡ್ತಾ ನೋಡ್ತಾ ಇದ್ದೀವಿ ಒಬ್ಬರು ಕೂಡ ಒಂದು ನಿರುದ್ಯೋಗಿ ಬಗ್ಗೆ ಆಗಲಿ ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಬಜೆಟ್ಗಳ ಬಗ್ಗೆ ಯಾರೂ ಕರೆಕ್ಟಾಗಿ ಧ್ವನಿ ಎತ್ತ ಇಲ್ಲ ಬಂಧುಗಳೇ ಭಾಳ ದುಃಖನೀ ಮಾತು ಪರಂಪೂಜ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದೀನಿ ಆದರೆ ಇದು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಜಾರಿ ಆದರೆ ಕೇವಲ ಇಪ್ಪತ್ತು ವರ್ಷದಲ್ಲಿ ಈ ದೇಶದ ಪ್ರಬುದ್ಧ ಭಾರತ ಆಗ್ತದೆ ಅಂತಕ್ಕಂಥ ಮಾತು ಬಾಬಾ ಸಾಹೇಬ್ ಹೇಳಿದರು ಆದರೆ ಇದು ದುಃಖದ ಸಂಗತಿ ಅಂತಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಮ್ಮ ದೇಶಕ್ಕೆ ಇಲ್ಲಿವರೆಗೂ ಕೂಡ ಪ್ರಬುದ್ಧ ಭಾರತ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕಂತಂದ್ರೆ ಇಲ್ಲಿ ಬಡವರು ಬಡವರು ಆಗಿದ್ದಾರೆ ಶ್ರೀಮಂತರು ಶ್ರೀಮಂತರು ಆಗಿದ್ದಾರೆ ಇವತ್ತು ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆ ಮಾಡ್ತೀವಂತಂತಂತಕ್ಕಂಥ ಒಂದು ಜಾತ ತೊಗೊಂಡು ಬಂದಿದ್ದಾರೆ ಬಿ ಜೆ ಪಿದವರು ಭೀಮ ಸಂವಿಧಾನ ಜಾತ ಅಂತಂತ ಅವ್ರು ತೊಗೊಂಡು ಬಂದಿದ್ದಾರೆ ಸೊ ಇವರು ಇಬ್ಬರು ಏನು ಮಾಡ್ತಾ ಇದಾರೆ ಅಂತಂದರೆ ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳ ಓಟನ್ನು ತೆಗೆದುಕೊಳ್ಳಲಿಕ್ಕೆ ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು ಅದಿಷ್ಟೇ ಮಾತ್ರ ಮಾಡ್ತಾ ಇದ್ದಾರೆ ನೀವು ಅರ್ಥ ಮಾಡ್ಕೋಬೇಕು ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು ಓಟನ್ನು ಪಡುವ ಪಡೆಯೋದು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿರ್ತಕ್ಕಂಥ ದಲಿತರಿಗೆ ಹಿಂದುಳಿದ ವರ್ಗದವರಿಗೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡುವಂಥ ಕೆಲಸ ಯಾವುದೇ ರೀತಿ ಮಾಡ್ತಾ ಇಲ್ಲ ಅದಕ್ಕಾಗಿ ನಾವೆಲ್ಲರೂ ದಯವಿಟ್ಟು ಮಾಧ್ಯಮದ ಮೂಲಕ ನನ್ನೊಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ ಈ ದೇಶದಲ್ಲಿ ಈ ದೇಶದಲ್ಲಿ ಬಾಬಾ ಸಾಹ್ರ ಸಂವಿಧಾನದ ಬದ್ಧವಾಗಿ ಒಂದು ಪ್ರಾಮಾಣಿಕವಾಗಿ ಜಾರಿ ಮಾಡೋಂಥ ಕೆಲಸ ಯಾರಾದರೂ ಮಾಡಿದ್ದಾರೆ ಅಂತಂದ್ರೆ ಏಕೈಕ ಯಾರಾದರೂ ಇದ್ದಾರೆ ನಾಯಕಿ ಅಂತಂದರೆ ಅಕ್ಕ ಮಾಯಾವತಿಯವರಿದ್ದಾರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ ಎಂಥ ಗುಂಡ ರಾಜುಗಳನ್ನು ಖತಮ್ ಮಾಡಿಬಿಟ್ಟು ಮ ಮಾಡಲಿಕ್ಕೆ ಎಲ್ಲ ಎಲ್ಲ ರೀತಿಯಲ್ಲಿ ಕಾನೂನು ಜಾರಿ ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಒಂದು ರಾಜಭಾಯ್ ಠಾಕೂರ್ ಅಂತಕ್ಕಂಥ ಒಂದು ದೊಡ್ಡ ರೌಡಿ ಅಂಥವನಿಗೆ ಏನಿದೆ ಅಂತಂತಂದ್ರೆ ಅಲ್ಲಿ ತಡಿಪಾರು ಮಾಡೋಂಥ ಕೆಲಸ ಅಕ್ಕ ಮಾಯಾವತಿ ಅವ್ರ ಸರ್ಕಾರದಲ್ಲಾಗಿದೆ ಅಲ್ಲಿರ್ತಕ್ಕಂಥ ಗುಂಡಾಗಳೆಲ್ಲ ಎಲ್ಲ ಓಡ್ ಹೋಗಿಬಿಡ್ತಿದ್ರು ಮಹಿಂಜಿ ಅವರು ಸಿ ಎಂ ಇದ್ದಾಗ ಅಲ್ಲಿ ಒಬ್ಬರೇ ಬಡವ್ರ ಮೇಗ ಹಿಂದುಳಿದ ವರ್ಗದವ್ರ ಮೇಗ ಧಾರ್ಮಿಕ ಅಲ್ಪಸಂಖ್ಯಾತರ ಮ್ಯಾಲ ಯಾವುದೇ ಸಣ್ಣ ಪುಟ್ಟ ಸಮುದಾಯಗಳ ಮೇಲೆ ಏನೂ ದೌರ್ಜನ್ಯದ ದಬ್ಬಳಿಕೆ ನಡೀತಿರ್ಲಿಲ್ಲ ಅದಕ್ಕಾಗಿ ಈ ದೇಶ ಮುಂದೆ ಪ್ರಬುದ್ಧ ಭಾರತ ಆಗಬೇಕಾದ್ರೆ ಅದು ಅದಕ್ಕೆ ಯಾರಾದರೂ ಮುಂದೆಳಕ ತಗೊಂಡು ಹೋಗ್ತಕ್ಕಂಥ ಇವತ್ತು ಯಾರಾದರೂ ಅದಾರ ಅಂದ್ರೆ ಅದು ಅತ್ತ ಮಾಯಾವತಿ ಅವರ ಅದಕ್ಕೆ ನಾವು ಇವತ್ತು ಕಾನ್ಸಿರಾಮ್ ಜಿ ಅವರು ಒಂದು ಮಾತು ಹೇಳಿದ್ದಾರೆ ಕಾಂಗ್ರೆಸ್ ಇಸ್ ಎ ಕಾಂಗ್ರೆಸ್ ಇಸ್ ಎ ಕೋಬ್ರಾ ಅಂಡರ್ ದ ಗ್ರಾಸ್ ಬಿಜೆಪಿ ಇಸ್ ಅಬೋ ಕೋಬ್ರಾ ಅಂಡರ್ ದ ಗ್ರಾಸ್ ವಿಚ್ ಮೋರ್ ದಿ ಡೇಂಜರಸ್ ಪೊಲಿಟಿಕಲ್ ಪಾರ್ಟಿ ಇವರಿಬ್ಬರು ಒಂದು ನಾಣ್ಯದ ಎರಡು ಮುಖಗಳಿದ್ದಾರೆ ನೀವು ಇದರಿಂದ ಜಾಗೃತರಾಗಬೇಕಂತಕ್ಕಂಥ ಮಾತು ಈ ಸಂದೇಶ ಹೇಳುತ್ತಾ ಮತ್ತೊಮ್ಮೆ ಮಾಧ್ಯಮದವರಿಗೆ ಜೈ ಭೀಮ್ ಜೈ ಸಂವಿಧಾನ ನಮ್ಮ ಹೆಸರು ಜ್ಞಾನೇಶ್ವರ್ ಸಿಂಗಾರೆ ನಾನು ಬಹುಜನ್ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ